ನಮಸ್ಕಾರ, ನನ್ನ ಹೆಸರು ದಿವಾಕರ್ ಚನ್ನಪ್ಪ ಅಂತ ಹೇಳಿ. ಸಾಗನಹಳ್ಳಿ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ನಮ್ಮದೊಂದು ತೋಟ ಇದೆ. ನಮ್ಮ ತೋಟದ ಹೆಸರು ಮರಳಿ ಮಣ್ಣಿಗೆ ಅಂತೇಳಿ. ಒಂದು ನಮ್ಮ ಜೀವನದ ಮಣ್ಣಿಗೆ ವಾಪಸ್ ಬಂದಂಥ ಪಯಣದ ಒಂದು ಕತೆ. ಕೇಳಿದ್ರು, ಏನು ದಿವಾಕರಣ ನೀವು ಕೂಡ ಗೌರಿಬಿದನೂರನ್ನ ಮರಳುಗಾಡು ಮಾಡಕ್ಕೆ ಹೊರಟಿದ್ದೀರಾ ಅಂತಲೂ ಕೇಳಿರೋದು ಕೂಡ ಉಂಟು. ನಾನು ಎಜುಕೇಷನ್ಲಿ ಮಾಸ್ಟರ್ ಡಿಗ್ರಿ ಮಾಡಿಕೊಂಡೆ. ತದನಂತರ ತುಮಕೂರು ಯೂನಿವರ್ಸಿಟಿ ಒಂದಷ್ಟು ದಿನ ಪಾಠನೂ ಮಾಡ್ತಾಯಿದ್ದೆ, ಟೀಚ್ ಮಾಡ್ತಾಯಿದ್ದೆ ಮಾಸ್ಟರ್ ಡಿಗ್ರಿಗೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಒಂದು ಸ್ಟ್ರೀಟ್ ಫುಡ್ಸ್ ಬಗ್ಗೆ ಒಂದು ಸ್ವಲ್ಪ ಒಂದು ಪ್ರಾಜೆಕ್ಟ್ ಮಾಡ್ತಾಯಿದ್ರು, ಅದರಲ್ಲಿ ಒಂದಷ್ಟು ಸೇವೆ ಮಾಡಿದೆ. ತುಂಬ ಒಂದು ಸಣ್ಣ ಸಮಯ ಇಸ್ರೋನಲ್ಲಿ ಸೇವೆ ಮಾಡಿದೆ. ಇದೆಲ್ಲ ಮಾಡಿದ ಒಂದಿನ 2008ರಲ್ಲಿ ಮನೇಲಿ ಆದಂಥ ಒಂದು ಘಟನೆ ಒಂದು ಹುಲ್ಲಿನ ಕ್ರಾಂತಿ ಅನ್ನೋ ಒಂದು ಪುಸ್ತಕವನ್ನು ಓದಲಿಕ್ಕೆ ಪ್ರೇರಣೆ ಮಾಡ್ತು. ಆ ಪುಸ್ತಕ ಓದಿದ ಮರುದಿನ ನಾನು ಈ ಭೂಮಿಗೆ ಬಂದಂಥದ್ದು. ಇಲ್ಲಿ ನಮ್ಮದೊಂದು ತೋಟ ಇದೆ. ನಮ್ಮ ತೋಟದ ಹೆಸರು ಮರಳಿ ಮಣ್ಣಿಗೆ ಅಂತೇಳಿ. ಒಂದು ನಮ್ಮ ಜೀವನದ <clears throat> ಮಣ್ಣಿಗೆ ವಾಪಸ್ ಬಂದಂಥ ಪಯಣದ ಒಂದು ಕತೆ ಮತ್ತು ಮಣ್ಣಿಂದ ದೂರ ಹೋಗಿರುವಂಥ ಜನರದ್ದು ಕೂಡ ಮರಳಿ ಮಣ್ಣಿಗೆ ಕರ್ಕೊಂಬರುವಂಥ ಒಂದು ಪ್ರಯತ್ನ. <clears throat> ಹಾಗಾಗಿ ನಮ್ಮ ತೋಟದ ಹೆಸರು ಮರಳಿ ಮಣ್ಣಿಗೆ ಅಂತ ಇಟ್ಟಿರುವಂಥದ್ದು. ವಿಶೇಷವಾದ ನಮ್ಮ ತೋಟದಲ್ಲಿ ಎಲ್ಲೋ ಮರಳುಗಾಡಲ್ಲಿ ಬೆಳೀತಾ ಇದ್ದಂಥ ಒಂದು ಖರ್ಜೂರವನ್ನು ಈ ಬಯಲುಸೀಮೆಗೂ ಕೂಡ, ಕರ್ನಾಟಕದ ಪ್ರದೇಶದಲ್ಲಿ ಬಯಲುಸೀಮೆಗೆ ಖರ್ಜೂರವನ್ನು ಪ್ರಪ್ರಥಮವಾಗಿ ನಾನು ತಂದಂಥ ಒಂದು <clears throat> ತೋಟ ನಮ್ಮದು. ನನ್ನ ಎಲ್ಲ ಬಾಲ್ಯದ ಬೇಸಿಗೆ ರಜವನ್ನು ಇದೇ ಊರಿನಲ್ಲಿ ನಾನು ಕಳೆದಿದ್ದೀನಿ. ಆದರೆ ಯಾವತ್ತು ನಮ್ಮ ತಂದೆ ಈ ಮಣ್ಣು ಭೂಮಿ ಕರ್ಕೊಂಬಂದಿಲ್ಲ, ಹೊಲಕ್ಕೆ ಕರ್ಕೊಂಬರಲ್ಲ. ಯಾಕಂತಂದರೆ ಅವರೆಲ್ಲ ಬೇಸಾಯ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ವಿನಃ ರೈತರ ಭೂಮಿಗೆ ವಾಪಸ್ ಬರಬಾರ್ದು ಅನ್ನೋದು ಅವರ he was a very strong believer ಅಂತ. ಅದೇ ಬದುಕು ಭಗವಂತ ನಂದೊಂದು ರೌಂಡ್ ಚಿತ್ರಣನೇ ಬೇರೆ ಮಾಡಿದ್ದ ಅನ್ಸುತ್ತೆ. ಅಷ್ಟೆಲ್ಲ ಸುತ್ಕೊಂಡು ಬಂದ್ರೆ ವಾಪಸ್ ನನ್ನ ಮನೆಗೆ ಕರ್ಕೊಂಡ್ಬಂದ.
ತೋಟ ಮಾಡಿ 15 ವರ್ಷ ಆಗಿದೆ. ಈಗ ಕಳೆದ 10 ವರ್ಷದಿಂದ ರುಚಿಕರವಾದಂಥ ಖರ್ಜೂರದ ಹಸಿ ಖರ್ಜೂರವನ್ನು <clears throat> ಕರ್ನಾಟಕದಾದ್ಯಂತ ಎಲ್ಲ ಗ್ರಾಹಕರಿಗೂ ನೇರವಾಗಿ ತಲುಪಿಸುವಂಥ ಒಂದು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಈ ಕಳೆದ 15 ವರ್ಷದಲ್ಲಿ <clears throat> ಎಲ್ಲೋ ಮಳೆಗಾಳಿದ್ದಂಥ ಹಣ್ಣನ್ನು ಈ ಬಯಲುಸೀಮೆಗೆ ತಂದಂಥದ್ದು, ಅದರಲ್ಲೂ ವಿಶೇಷವಾಗಿ ವಿಷಮುಕ್ತವಾಗಿ ಬೆಳೆದಿರುವಂಥ ಏಕೈಕ ತೋಟ ಇದು. ದಕ್ಷಿಣ ಭಾರತದ ಮೊದಲನೇ ಸಾವಯವ ಖರ್ಜೂರ ತೋಟ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. <clears throat> ಎರಡನೇದು, ಇಷ್ಟು ರುಚಿಕರವಾದಂಥ ಹಣ್ಣನ್ನು ನೇರವಾಗಿ ಗ್ರಾಹಕರಿಗೆ ತಲುಪಿಸುವಂಥ ಒಂದು ವಿಶೇಷವಾದ ಒಂದು ಪ್ರಯತ್ನ. ಆ ದಿಕ್ಕಲ್ಲಿ ನಮ್ಮದು ತುಂಬ ಸಾಕಷ್ಟು ಶ್ರಮ ಮತ್ತು ಪ್ರಯತ್ನ ನಡೆದಿದೆ. ಹೇಗೆ ಅಂತಂದರೆ, ಪ್ರತಿ ವರ್ಷವೂ ನಾವು ಖರ್ಜೂರದ ಕುಯಿಲ್ ಹಬ್ಬವನ್ನು ಅಂತ ಹೇಳಿ ಒಂದು ಆಲೋಚನೆಯಿಂದ ಪ್ರತಿ ವರ್ಷ ಕಳೆದ 10 ವರ್ಷದಿಂದ ಕಟಾವಿನ ಸಮಯದಲ್ಲಿ ನಮ್ಮ ಗ್ರಾಹಕರನ್ನು, ಸ್ನೇಹಿತರನ್ನು, ಕಂಪ್ನಿ ಕೆಲಸ ಮಾಡ್ತಿರುವಂಥ ಉದ್ಯೋಗಿಗಳನ್ನು, ಕೃಷಿಗೆ ಆಸಕ್ತರನ್ನು, ಮಣ್ಣಿನ ಬಗ್ಗೆ ಒಲವಿರುವಂಥವರನ್ನು ಒಂದು ಸತಿ ತೋಟಕ್ಕೆ ನಾವು ಕರ್ಕೊಂಡು ಬರ್ತೇವೆ. ತೋಟಕ್ಕೆ ಕರ್ಕೊಂಡು ಬಂದು ಅವರಿಗೆ ತಮ್ಮ ಕೈಯಾರೇನೆ ರುಚಿಕರವಾದಂಥ ಹಣ್ಣನ್ನು ಕಟಾವು ಮಾಡಿ ಕಷ್ಟ ಸುಖವನ್ನು ತಿಳಿದು ಸಾವಯವ ಕೃಷಿ ಬಗ್ಗೆ ಆಸಕ್ತಿ ಪಟ್ಟು ಮತ್ತು ಇಲ್ಲಿ ಬೆಳೆದಂಥ ಬೇರೆ ಎಲ್ಲ ಪದಾರ್ಥಗಳನ್ನು ನೋಡಲಿಕ್ಕೆ, ರುಚಿ ಅನುಭವಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತೀವಿ. ಇದರಿಂದ ಏನಾಗಿದೆ ಅಂತಂದರೆ, ಯಾವುದೇ ಮಧ್ಯವರ್ತಿಗಳಿಲ್ಲದೆ, ಯಾವುದೇ ಬೇರೆ ಅನ್ಯ ಖರ್ಚುಗಳಿಲ್ಲದೆ ನೇರವಾಗಿ ರೈತನೇ ಒಂದು ಬೆಳೆ, ತನ್ನ ಬೆಳೆದಂಥ ಬೆಳೆಯನ್ನು ತಾನೇ ಅದಕ್ಕೆ ಬೆಲೆ ಕಟ್ಟಿ ಗ್ರಾಹಕರಿಗೆ ನೇರವಾಗಿ ಮಾಡುವಂಥ ಒಂದು ಸಂಪರ್ಕವನ್ನು ಈ ಪ್ರಯತ್ನದಲ್ಲಿ ಮಾಡಿದ್ವಿ. ಇದರಿಂದ ಏನಾಗುತ್ತೆ, ಒಂದು 10 ರೂಪಾಯಿ ಎಕ್ಸ್ಟ್ರಾ ನಾನು ಶ್ರಮ ಪಟ್ಟರು ಕೂಡ ರೈತನಿಗೆ ತುಂಬ ಹಣ ಉಳಿಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಈ ಪ್ರಯತ್ನ ತುಂಬ ಸಫಲ ಆಗಿದೆ. ನಾನು ಎಲ್ಲ ರೈತರಲ್ಲೂ ಕೇಳ್ಕೊಳ್ಳೋದಷ್ಟೇ, ಬೆಳೆದು ಬೆಳೀತಾ ಇದ್ದೀವಿ, ಬೆಳೆಯನ್ನು ನೇರವಾಗಿ ಗ್ರಾಹಕರಿಗೆ ತಲುಪುವಂಥ ಒಂದು ಸಂಬಂಧ, ವಿಶ್ವಾಸ ನಾವು ಹುಟ್ಟಾಕೊಂಡ್ರೆ ಗ್ರಾಹಕರು ನಮ್ಮಲ್ಲಿ ಹುಡ್ಕೊಂಡು ಬಂದರೆ ಏನಾಗುತ್ತೆ, ಆ ಬೆಲೆಗೆ ನಾನು ಕಷ್ಟಪಟ್ಟರೆ ಬೆಲೆಗೆ ಬೆಲೆ ಹುಡ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಡೋಕ್ಕಾಗುತ್ತೆ. ಹೇಗೆ ಖರ್ಜೂರ ಹಣ್ಣು ಬಗ್ಗೆ ಇಷ್ಟೆಲ್ಲ ಹೇಳಿದ್ನೋ, ಎಲ್ಲರಿಗೂ ಒಂದು ಕುತೂಹಲ ಅಂತೂ ಇರುತ್ತಲ್ವಾ? ಹೌದು, ಖರ್ಜೂರ ಹಣ್ಣು ಅಂದ್ರೂ ಬೆಳೆದ್ರು ಇದ್ರದ್ದು ಕಷ್ಟ ಸುಖ, ಆದಾಯ, ವೆಚ್ಚ ಏನಿರಬಹುದು ಅನ್ನೋದು ಕುತೂಹಲ ಇರುತ್ತೆ. ಸಾಮಾನ್ಯವಾಗಿ ಎಲ್ಲ ರೈತರಿಗೆ ಇದೊಂದು ಕುತೂಹಲ ಇರುತ್ತೆ, ನಾನು ಎಷ್ಟು ಬೆಳೆ ಹಾಕಿದರೆ ಎಷ್ಟು ಹಣ್ಣು ಬರುತ್ತೆ, ಏನು ಬರುತ್ತೆ ಅನ್ನೋದೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ನನ್ನ ಕಳೆದ ಈ 10 ವರ್ಷದ ಅನುಭವದಲ್ಲಿ, ಕಳೆದ 4 ವರ್ಷದಲ್ಲಿ ನಿಮ್ಗೆ ಹೇಳೋದಾದರೆ, ಕನಿಷ್ಠ ನನಗೊಂದು 4-4.5 ಟನ್ ಹಣ್ಣು ನನಗೆ ಕೈಗೆ ಸಿಗ್ತಾ ಇದ್ದರೆ 4 ಟನ್ನು ನಾನು ಮಾರಾಟ ಮಾಡೋಕ್ಕೆ ಸಾಧ್ಯ ಆಗ್ತಾಯಿದೆ. ಸೊ 4 ಟನ್ನು ಹಣ್ಣನ್ನು ನಾವು ಯೋಚನೆ ಮಾಡೋದಾದರೆ ಸರಾಸರಿ ನಾನು ಬೆಂಗಳೂರಿನಲ್ಲಿ 350 ರೂಪಾಯಿ ಕೆಜಿ ಮಾರ್ತಾಯಿದ್ದೀನಿ, ತೋಟದಲ್ಲಿ 310 ರೂಪಾಯಿಗೆ ಕೊಡ್ತಾಯಿದ್ದೀನಿ. ಸೊ ಎರಡೂ ಹಣ್ಣನ್ನು ನಾನು ಆವ್ರೇಜ್ ಮಾಡೋದಾದರೆ 300 ರೂಪಾಯಿ ನನಗೆ ಒಂದು ಕೆ ಜಿಗೆ ಖರ್ಜೂರಕ್ಕೆ ಸಿಗ್ತಾ ಇರುವಂಥದ್ದು. ಸೊ ಆ ಲೆಕ್ಕದಲ್ಲಿ ಒಂದು 11ರಿಂದ 12 ಲಕ್ಷ ರೂಪಾಯಿ ಅಷ್ಟು ವ್ಯವಹಾರ ನಾನು ನೋಡಬಹುದು. ನನ್ನ ಸರಾಸರಿ ಒಂದು ವರ್ಷದ ಖರ್ಚನ್ನು ಒಂದು 3 ಲಕ್ಷ ರೂಪಾಯಿ ಅಷ್ಟು ಖರ್ಚನ್ನು ನಾನು ಮಾಡಿರಬಹುದು. ಸೊ ಇಷ್ಟು 3 ಲಕ್ಷ ಖರ್ಚು ಹೋದರೆ 9 ಲಕ್ಷ ರೂಪಾಯಿ ಅಷ್ಟು ಸರಾಸರಿ ಒಂದು 8ರಿಂದ 9 ಲಕ್ಷ ರೂಪಾಯಿ ಅಷ್ಟು ಇಲ್ಲಿ ಆದಾಯ ನಾನು ನೋಡ್ತಾ ಇದ್ದೀನಿ. ಆದರೆ ಒಂದು ಮುಖ್ಯ ವಿಚಾರ, ಆದಾಯ ನೋಡೋದ್ರಲ್ಲಿ ಮೂಲ ವ್ಯತ್ಯಾಸ ಏನು ಅಂತಂದರೆ, ನೇರವಾಗಿ ನಾನು ಗ್ರಾಹಕರಿಗೆ ತಲುಪಿಸ್ತಿರುವುದು ತುಂಬ ಬಹುಮುಖ್ಯವಾದ ಕಾರಣ. ನೀವೆಲ್ಲರೂ ಗಣಿತದ ಲೆಕ್ಕದಲ್ಲಿ ಹೋ ದಿವಾಕರಣ ಹೇಳ್ತಾ ಇದ್ರೆ ಒಂದು ಗಿಡಕ್ಕೆ ಇಷ್ಟು ಬರುತ್ತೆ, 60 ಕಿಲೋ 80 ಕಿಲೋ ಬರುತ್ತೆ, 300 ರೂಪಾಯಿ ಹಿಂಗೆ ಲೆಕ್ಕ ಹಾಕಬೇಡಿ. ನಾವು ಬೆಳೆದು ನೇರವಾಗಿ ಗ್ರಾಹಕರಿಗೆ ತಲುಪಿಸೋದ್ರಿಂದ ಮತ್ತು ನಾನೇ ನನ್ನ ಬೆಲೆನ ನಿಗದಿ ಮಾಡ್ತಾ ಇರೋದ್ರಿಂದ ಈ ಈ ಈ ಒಂದು ಆದಾಯ ಮತ್ತು ವೆಚ್ಚದ ಒಂದು ಕಲ್ಪನೆನ ನಾನು ನಿಮ್ಮ ಮುಂದೆ ಇಡ್ತಾ ಇರುವಂಥದ್ದು. ಇದು ಸಹಜವಾಗಿ ನೇರವಾಗಿ ಹೇಳ್ತಿರುವಂಥದ್ದು. ಈ ಒಂದು 8ರಿಂದ 9 ಲಕ್ಷ ನಾನು ಕಳೆದ 4 ವರ್ಷದಿಂದ ಆದಾಯ ನೋಡೋಕ್ಕೆ ಸಾಧ್ಯ ಆಗಿದೆ.
ತುಂಬ ಧನ್ಯವಾದಗಳು ದಿವಾಕರಣ್ಣ.
ಇದು ಈ ನಮ್ಮ ಮರಳಿ ಮಣ್ಣಿಗೆ ತೋಟ ಮತ್ತು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಾನು ಈ ಕಥೆಯನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ನನ್ನ ಹೆಸರು ದಿವಾಕರ್ ಚನ್ನಪ್ಪ ಅಂತ. ನಮಸ್ಕಾರ.